ಬಿಟ್ಟು ಮತ್ತೆ ಕನ್ನಡದವ್ರಿಗೆ ಸಿಗದೇ ಇರೋ ರೀತಿಯಲ್ಲಿ ಆಗ್ತಾ ಇದ್ದಾರೆ. ನೀವು ಆಲ್ರೆಡಿ ತೆಲುಗುಗೆ ಹೋಗಿದ್ದೀರಿ, ಅಲ್ಲೊಂದು ಹಿಟ್ ಸಿಕ್ಕಿದೆ ನಿಮಗೆ. ಮತ್ತೆ ಅಲ್ಲಿಂದ ಹಿಂದಿಗೂ ಹೋಗ್ಬೋದು, ಆದ್ರೆ ಕನ್ನಡ ಮಾತ್ರ ಮರಿಬಾರ್ದು. ಇವತ್ತೇನು ನಿಜವಾಗ್ಲೂ ಕೂಡ ತಮ್ಮೆಲ್ಲರನ್ನ ಮನರಂಜನೆ ಮಾಡೋದಕ್ಕೆ ಅವರು ಸುಮಾರು ಬ್ಯುಸಿಯಾಗಿದ್ರು ಕೂಡ ತೆಲುಗು ಮತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಗೋಸ್ಕರ ಕನ್ನಡಗೋಸ್ಕರ ನಾನು ಬರಲೇಬೇಕು ಅಂತೇಳಿ ಒಂದೇ ಒಂದು ಮಾತಿಗೆ ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೆಲ್ಲ ಆ ಭಗವಂತನ ಹನುಮಂತನ ಆಶೀರ್ವಾದ ಇರಲಿ.
ಧನ್ಯವಾದಗಳು sir, thank you, thank you so much. ಮುಂದೆ
ಮುಂದೆ ರಾಮಶಮ ಭಾಮದಲ್ಲಿ ಸರ್ ಕೇಳ್ದಂಗಾಯ್ತು.
ಇಲ್ಲ, ಅದು ಮುಂದೆ ಅಲ್ಲ, ಅದು ಮುಂದ.
ಆ
ಬರಲೇಬೇಕು ಅಂತೇಳಿ ಒಂದೇ ಒಂದು ಮಾತಿಗೆ ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೆಲ್ಲ ಆ ಭಗವಂತನ ಹನುಮಂತನ ಆಶೀರ್ವಾದ ಇರಲಿ.
ಧನ್ಯವಾದಗಳು sir, thank you, thank you so much. ಮುಂದೆ
ಮುಂದೆ ರಾಮಶಮ ಭಾಮದಲ್ಲಿ ಸರ್ ಕೇಳ್ದಂಗಾಯ್ತು.
ಇಲ್ಲ, ಅದು ಮುಂದೆ ಅಲ್ಲ, ಅದು ಮುಂದ.
ಆ.